ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಅಣ್ಣ.
ಸರ್ ನಮಸ್ತೆ, ಇದೊಂದು Swift Dzire ಎಲ್ಲೋ ಬೋರ್ಡ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಅಣ್ಣ, ಹೌದು.
ಮಾಡಲ್ ಎಷ್ಟು ಗಾಡಿ?
2015 ಅಣ್ಣ.
ಓನರ್ ಎಷ್ಟಾಗಿದಾರಣ್ಣ?
ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್, ಒಂದು ವರ್ಷದ್ದು ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನೂ ಇಲ್ಲ ಅಣ್ಣ, ಲೋನು ಏನಿಲ್ಲ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಅಣ್ಣ. 3 ತಿಂಗಳು ಟ್ಯಾಕ್ಸ್, ಒಂದು ವರ್ಷದ ಇನ್ಸೂರೆನ್ಸು, FC fresh. ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.40 ಅಣ್ಣ.
Tyre condition?
ನಾಲ್ಕು ಹೊಸವು ಅಣ್ಣ, ಬ್ರ್ಯಾಂಡ್.
ಫೀಚರ್ಸ್ ಏನು ಗಾಡಿದು?
ABS ಇದು, ನಾಲ್ಕು power window, power steering, Android set.
System.
System.
Swift ಯಾವುದೋ ವಿಡಿಐನಾ?
ಹಾಂ, VDI, Swift VDI diesel.
Diesel variant.
ಹಾಂ, ಡೀಸೆಲ್ ವೇರಿಯಂಟ್.
20 ಕೊಡ್ತದ ಮೈಲೇಜು?
ಹಾಂ, 20 ಮೇಲೆ ಕೊಡ್ಬೋದು.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಯಾವುದಣ್ಣ?
ಡೆಂಟು?
ಏನೂ ಇಲ್ಲ, ಏನೂ ಇಲ್ಲ, ಏನಿಲ್ಲ, ಏನಿಲ್ಲ, ಎಲ್ಲ ರೆಡಿ ಗಾಡಿ.
ಲೊಕೇಶನ್ ಎಲ್ಲಿದೆ ಗಾಡಿ?
ಸವದತ್ತಿ.
ಸವದತ್ತಿ.
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಇಲ್ಲ, ಏನಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, 4.40 ಹೇಳಿದೀವಣ್ಣ.
4.40.
ಹಾಂ, ನೋಡಿ, ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು.
ಫೈನಲ್ ಎಷ್ಟು ಕೊಡ್ತೀರಿ ಇದು?
ಆಮೇಲೆ ಏನು ಒಂದು 25-30 ಬಂದರೆ ಕೊಡ್ಬೇಕಂತ.
ಈಗ 4.40 ಹೇಳ್ತಾ ಇದ್ದೀರಾ?
ಹಾಂ, ಎಲ್ಲ ಪ್ಯಾನಿಕ್ ಬಟನ್ ಅದು ಎಲ್ಲ ಕುಂದಿರ್ಸಿದ್ದೈತೆ.
ಹ್ಞೂ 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 ಫೈನಲ್ ಎಷ್ಟು ಮಾಡ್ತೀರಾ ಇದು ಗಾಡಿ?
ಫೈನಲ್ ಒಂದು ಎರಡು 220, 420 ಮಟ್ಟ ಮಾಡ್ತೀವಿ.
4.20?
ಹಾಂ, 4.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಆಯ್ತಣ್ಣ, ಆಯ್ತು.